ಪ್ರಚಂಡ ಬಹುಮತದೊಂದಿಗೆ 10 ವರ್ಷ ದೇಶದಲ್ಲಿ ಆಡಳಿತ ನಡೆಸಿದ ವಿಶ್ವನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಈಗ ಕಾಂಗ್ರೆಸ್ನ ಪ್ರಣಾಳಿಕೆ ನಿದ್ದೆಗೆಡಿಸಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಲೋಕಸಭಾ ಚುನಾವಣೆಯ ಭಾಷಣಗಳಲ್ಲಿ ಕಾಂಗ್ರೆಸ್ನ ಪ್ರಣಾಳಿಕೆಯ ಬಗ್ಗೆ ಕುಹುಕವನ್ನು ಮಾಡ್ತಾ ಇದ್ದಾರೆ, ಜೊತೆಗೆ ಸುಳ್ಳನ್ನೂ ಹಬ್ಬಿಸ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಿದ್ದೆಗೆಡಿಸಿರುವಂತಹ ಕಾಂಗ್ರೆಸ್ನ ಆ ಪ್ರಣಾಳಿಕೆಗಳಲ್ಲಿ ಏನಿದೆ? ಪ್ರಮುಖವಾಗಿ ಒಂದು 20 ಅಂಶಗಳನ್ನು ನಾವು ತೆಗೆದು ನೋಡಿದ್ರೆ ಪಾಯಿಂಟರ್ಗಳ ತರ ಆ ಪ್ರಣಾಳಿಕೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹೇಗೆ ಲೋಕಸಭಾ ಚುನಾವಣೆಯ ಚಿತ್ರಣವನ್ನು ಬದಲಿಸಬಹುದು ಎನ್ನುವಂತಹ ಒಂದು ಲೆಕ್ಕಾಚಾರ ಸಿಗುತ್ತೆ. ಪ್ರಣಾಳಿಕೆಯ ಪ್ರಮುಖ ಅಂಶಗಳಲ್ಲಿ ಒಂದು, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ರೈತರ ಸಾಲ ಮನ್ನಾ. ಇದನ್ನು ಅಧಿಕೃತವಾಗಿ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಇನ್ಕ್ಲೂಡ್ ಮಾಡದೇ ಇದ್ದರೂ ಕೂಡ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಅವರು ಕರ್ನಾಟಕದ ಮಂಡ್ಯ ಮತ್ತು ಕೋಲಾರದಲ್ಲಿ ನಡೆದಂತಹ ಕಾಂಗ್ರೆಸ್ನ ಸಮಾವೇಶ ಸೇರಿದಂತೆ ದೇಶದ ಯಾವ ಯಾವ ಭಾಗಗಳಲ್ಲಿ ರಾಹುಲ್ ಗಾಂಧಿ ಅವರು ಚುನಾವಣಾ ಭಾಷಣಗಳನ್ನು ಮಾಡಿದಾರೋ ಅಲ್ಲೆಲ್ಲ ಕೂಡ ಘೋಷಣೆಯನ್ನ ಮಾಡಿದ್ದಾರೆ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತೇಳಿ. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ರೈತರ ಸಾಲ ಮನ್ನಾ. ಎರಡನೆಯ ವೆರಿ ಇಂಪಾರ್ಟೆಂಟ್ ಗ್ಯಾರಂಟಿ, ಮಹಾಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಪ್ರತಿ ಕುಟುಂಬದ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ನೀಡುವ ಗ್ಯಾರಂಟಿಯನ್ನ ಕಾಂಗ್ರೆಸ್ ಘೋಷಣೆ ಮಾಡಿದೆ. ಈ ಮುಖಾಂತರ ಪ್ರತಿ ತಿಂಗಳಿಗೆ ಕನಿಷ್ಠ ಒಂದು ಕುಟುಂಬದ ಮಹಿಳೆಗೆ 8,500 ರೂಪಾಯಿ ಬರುತ್ತೆ. ಈ ಕರ್ನಾಟಕದಲ್ಲಾದ್ರೆ 8,500 ರೂಪಾಯಿ ಪ್ಲಸ್ ಕರ್ನಾಟಕ ಸರ್ಕಾರ ಕೊಡುವಂತಹ 2,000 ರೂಪಾಯಿ, ಅಂದ್ರೆ 10,500 ರೂಪಾಯಿ. ಮೂರನೆಯ ಪ್ರಮುಖ ಘೋಷಣೆ, 25 ವರ್ಷದ ಒಳಗಿನ ಯುವಕರಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಶಿಷ್ಯ ವೇತನ. ಅವರು ಖಾಸಗಿ ಕಂಪನಿಗಳಲ್ಲಿ ಟ್ರೈನಿಯಾಗಿ ಸೇವೆಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಅವರಿಗೆ 1 ಲಕ್ಷ ರೂಪಾಯಿ ಶಿಷ್ಯ ವೇತನ ಸಿಗಲಿದೆ. ದೇಶದ ಎಲ್ಲ ನಾಗರಿಕರಿಗೆ 25 ಲಕ್ಷ ರೂಪಾಯಿ ಮೊತ್ತದ ಆರೋಗ್ಯ ವಿಮೆ, 25 ಲಕ್ಷ ರೂಪಾಯಿ ಮೊತ್ತದ ಆರೋಗ್ಯ ವಿಮೆ. ಈ ಆರೋಗ್ಯ ವಿಮೆ, 25 ಲಕ್ಷದ ಆರೋಗ್ಯ ವಿಮೆ ರಾಜಸ್ಥಾನ ಮಾಡೆಲ್ ಅನ್ನೋದು ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಸರ್ಕಾರ ಜಾರಿಗೆ ತಂದಿರುವಂತಹ ಆಯುಷ್ಮಾನ್ ಭಾರತ್ ಯೋಜನೆಯ ಅಡಿಯಲ್ಲಿ ಸದ್ಯಕ್ಕೆ ಇರ್ತಕ್ಕಂತಹ ಮಿತಿ 5 ಲಕ್ಷ. ಬಿಜೆಪಿಯವರು ಹೊಸದಾಗಿ ಬಿಡುಗಡೆ ಮಾಡಿರುವಂತಹ ಪ್ರಣಾಳಿಕೆಯಲ್ಲೂ ಕೂಡ ಅದರ ಮೊತ್ತವನ್ನ ಹೆಚ್ಚಿಸುವ ಮಾತನ್ನ ಆಡಿಲ್ಲ, 5 ಲಕ್ಷ ಅಷ್ಟೇ ಇರುವಂಥದ್ದು. ಬಟ್ ಕಾಂಗ್ರೆಸ್ 25 ಲಕ್ಷ ರೂಪಾಯಿವರೆಗೆ ನಾವು ಆರೋಗ್ಯ ವಿಮೆ ಕೊಡ್ತೀವಿ, ನಮ್ಮ ಸರ್ಕಾರ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅಂತೇಳಿ. 25 ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಬಹುತೇಕ ಎಲ್ಲ ಕಾಯಿಲೆಗಳು, ಅದು ಗಂಭೀರ ಕಾಯಿಲೆಗಳು ಒಳಗೊಂಡಂತೆ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ, ಕ್ಯಾನ್ಸರು, ಡಯಾಲಿಸಿಸ್ಸು, ಏನೆಲ್ಲ ಸಮಸ್ಯೆಗಳಿದೆಯೋ ಆ ಅಷ್ಟು ಗಂಭೀರ ಸ್ವರೂಪದ, ಸಾಮಾನ್ಯ ಮತ್ತು ಗಂಭೀರ ಸ್ವರೂಪದ ಎಲ್ಲ ಕಾಯಿಲೆಗಳಿಗೆ ಈ 25 ಲಕ್ಷ ರೂಪಾಯಿ ಮೊತ್ತದ ಆರೋಗ್ಯ ವಿಮೆಯಲ್ಲಿ ಚಿಕಿತ್ಸೆಯನ್ನ ಪಡೆಯಬಹುದು ಉಚಿತವಾಗಿ. ರಾಜಸ್ಥಾನದ ಮಾಡೆಲ್ ಅನ್ನ ದೇಶಾದ್ಯಂತ ಜಾರಿಗೊಳಿಸುವ ಮಾತನ್ನ ಕಾಂಗ್ರೆಸ್ ಹೇಳಿದೆ. ಇನ್ನು ಮುಂದಿನ ವರ್ಷದಿಂದಲೇ ಕೇಂದ್ರ ಸರ್ಕಾರದ ಸರ್ಕಾರಿ ಹುದ್ದೆಗಳಲ್ಲಿ ಮಹಿಳೆಯರಿಗೆ 50% ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರಿ ಹುದ್ದೆಗಳಲ್ಲಿ 2025ರಿಂದಲೇ 50% ಮೀಸಲಾತಿ. ಕನಿಷ್ಠ ದಿನಗೂಲಿ ನ್ಯಾಷನಲ್ ಲೆವೆಲ್ನಲ್ಲಿ ಅದನ್ನ 400 ರೂಪಾಯಿಗೆ ಹೆಚ್ಚಳ ಮಾಡುವಂತಹ ಘೋಷಣೆಯನ್ನು ಕಾಂಗ್ರೆಸ್ ಮಾಡಿದೆ. ಹಿರಿಯ ನಾಗರಿಕರು, ವಿಧವೆಯರು ಮತ್ತು ವಿಕಲಚೇತನರಿಗೆ ಪಿಂಚಣಿ ಏನು ಸಿಗ್ತಾ ಇದೆ 500 ರೂಪಾಯಿ ಪಿಂಚಣಿ, ಅದನ್ನ 2 ಪಟ್ಟು ಹೆಚ್ಚಳ ಮಾಡ್ತೀವಿ, ಅಂದ್ರೆ 1000 ರೂಪಾಯಿಗೆ ಹೆಚ್ಚಳ ಮಾಡ್ತೀವಿ. ಮಾಸಿಕ ಪಿಂಚಣಿ, ತಿಂಗಳಿಗೆ ಸಿಗುವಂತಹ ಪಿಂಚಣಿಯನ್ನ 500 ರೂಪಾಯಿಯಿಂದ 1000 ರೂಪಾಯಿಗೆ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದಾರೆ. ರೈಲ್ವೆಯಲ್ಲಿ ಹಿರಿಯ ನಾಗರಿಕರಿಗೆ ರಿಯಾಯಿತಿ ಟಿಕೆಟ್ ಏನಿತ್ತು ಅದು ಕ್ಯಾನ್ಸಲ್ ಆಗಿದೆ ಆಫ್ಟರ್ ಕೋವಿಡ್ ಬಳಿಕ. ರೈಲ್ವೆ ಇಲಾಖೆ ಅದನ್ನ ರೀಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಸೊ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದೆ, ನಾವು ಮತ್ತೆ ಅಧಿಕಾರಕ್ಕೆ ಬಂದ್ರೆ, ನಾವು ಈ ಬಾರಿ ಅಧಿಕಾರಕ್ಕೆ ಬಂದ್ರೆ ರೈಲ್ವೆಯಲ್ಲಿ ಹಿರಿಯ ನಾಗರಿಕರಿಗೆ ಏನು ರಿಯಾಯಿತಿ ದರದ ಟಿಕೆಟ್ ಏನು ಸಿಗ್ತಾ ಇತ್ತು ಅದನ್ನ ರೀಇಂಪ್ಲಿಮೆಂಟ್ ಮಾಡ್ತೀವಿ, ಮರು ಜಾರಿಗೊಳಿಸ್ತೀವಿ. ನರೇಂದ್ರ ಮೋದಿ ಸರ್ಕಾರ ಏನು ರದ್ದು ಮಾಡಿದ್ಯೋ ಅದನ್ನ ಮತ್ತೆ ಜಾರಿಗೊಳಿಸ್ತೀವಿ ಅಂತೇಳಿ ಕಾಂಗ್ರೆಸ್ ಹೇಳಿದೆ. ವೆರಿ ಇಂಪಾರ್ಟೆಂಟ್ ಪ್ರಮುಖ ಘೋಷಣೆಗಳಲ್ಲಿ ಮತ್ತೊಂದು ಒಂಬತ್ತನೆಯದ್ದು, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಶೈಕ್ಷಣಿಕ ಸಾಲ ಏನು ಪಡೆದಿದ್ದಾರೆ ವಿದ್ಯಾರ್ಥಿಗಳು, ಆ ಶೈಕ್ಷಣಿಕ ಸಾಲದ ಮೇಲಿನ ಬಡ್ಡಿ ದರ ಮಾರ್ಚ್ 15ನೇ ತಾರೀಕಿಗೆ ಅನುಗುಣವಾಗಿ ಏನು ಬಡ್ಡಿ ಬಾಕಿ ಇದೆಯೋ ಆ ಬಡ್ಡಿಯನ್ನ ನಾವು ಮನ್ನಾ ಮಾಡ್ತೀವಿ. ಈ ಮುಖಾಂತರ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ರಿಲೀಫ್ ಅನ್ನು ಕೊಡುವಂತಹ ಮಾತನ್ನ ಹೇಳಿದೆ. 21 ವರ್ಷದ ಕೆಳಗಿನವರಿಗೆ ಮಾಸಿಕ 10,000 ರೂಪಾಯಿ ಕ್ರೀಡಾ ವಿದ್ಯಾರ್ಥಿ ವೇತನ, ಯಾರಿಗೆ ಸ್ಪೋರ್ಟ್ಸ್ನಲ್ಲಿ, ಯಾರಿಗೆ ಕ್ರೀಡೆಯಲ್ಲಿ ಆಸಕ್ತಿ ಇದೆಯೋ ಅಂತಹ ವಿದ್ಯಾರ್ಥಿಗಳಿಗೆ ಅವರಿಗೆ ಪ್ರತಿ ತಿಂಗಳು 10,000 ರೂಪಾಯಿ ಕ್ರೀಡಾ ವಿದ್ಯಾರ್ಥಿ ವೇತನ ಸಿಗಲಿದೆ. ಬೆಳೆಗಳಿಗೆ, ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು. ಏನು ಬೆಳೆ ಬೆಳೆಯಲಿಕ್ಕೆ ಆಗುವಂತಹ ಖರ್ಚು ಮತ್ತು ಅದರ ಪರಿಮಾಣವನ್ನು ಆಧರಿಸಿ ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು, ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ಹೇಳಿ ಏನು ಸ್ವಾಮಿನಾಥನ್ ಸಮಿತಿ ವರದಿಯನ್ನ ಕೊಟ್ಟಿದೆಯೋ ಅದನ್ನ ಕಾನೂನಾತ್ಮಕವಾಗಿ ಜಾರಿ ಮಾಡ್ತೀವಿ ಆಕ್ಟ್ ರೂಪದಲ್ಲಿ. ಇದುವರೆಗೆ ಅದು ಪಾಲಿಸಿ ರೂಪದಲ್ಲಿದೆ, ನೀತಿಯ ರೂಪದಲ್ಲಿದೆ, ಅದನ್ನ ಕಾನೂನಾತ್ಮಕವಾಗಿ ಜಾರಿಗೊಳಿಸ್ತೀವಿ. ಅದಕ್ಕೊಂದು ಕಾನೂನಿನ ಗಟ್ಟಿತನವನ್ನ, ಭದ್ರತೆಯನ್ನು ಕೊಡ್ತೀವಿ ಎನ್ನುವಂತಹ ಘೋಷಣೆಯನ್ನ ಕಾಂಗ್ರೆಸ್ ಮಾಡಿದೆ. ಕಳೆದ 10 ವರ್ಷಗಳಲ್ಲಿ ನಾವು ಇದನ್ನ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ನರೇಂದ್ರ ಮೋದಿ ಅವರ ಸರ್ಕಾರ ಸಾಗ ಹಾಕಿಕೊಂಡೇ ಬಂದಿತ್ತೆ ಹೊರತು ಇಲ್ಲಿವರೆಗೆ ಅದನ್ನ ಮಾಡಿಲ್ಲ.
ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವಂತಹ 30 ಲಕ್ಷ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತೇಳಿ ಕಾಂಗ್ರೆಸ್ ವಾಗ್ದಾನವನ್ನ ಮಾಡಿದೆ. ಕೇಂದ್ರ ಸರ್ಕಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನೇಮಕಾತಿಗಳು ಆಗಿಲ್ಲ. ಹೇಗೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಸರ್ಕಾರಿ ನೇಮಕಾತಿ ಹಿಂದುಳಿದಿತ್ತೋ, ಅದೇ ರೀತಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲೂ ಕೂಡ ಸರ್ಕಾರಿ ನೇಮಕಾತಿ ದೊಡ್ಡ ಪ್ರಮಾಣದಲ್ಲಿ ಹಿಂದುಳಿದಿದೆ. ಸೊ 30 ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಎನ್ನುವಂತಹ ಘೋಷಣೆಯನ್ನು ಮಾಡಿದೆ. SC, ST ಮತ್ತು OBCಗಳಿಗೆ ಮೀಸಲಾತಿಯ ಪ್ರಮಾಣ, ಅವರಿಗೆ ಕೊಡುವಂತಹ ಒಟ್ಟಾರೆ ಮೀಸಲಾತಿಯ ಪ್ರಮಾಣ, ಅದರ ಮಿತಿ ಈಗ ಸೀಲಿಂಗ್ ಇರುವಂಥದ್ದು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ನ ಪ್ರಕಾರ. ಸೊ ಆ ಮಿತಿಯನ್ನ ನಾವು ಸಾಂವಿಧಾನಿಕ ತಿದ್ದುಪಡಿಯನ್ನ ತರುವುದರ ಮುಖಾಂತರ 50ಕ್ಕಿಂತ ಜಾಸ್ತಿ ಮಾಡ್ತೀವಿ ಎನ್ನುವಂತಹ ಭರವಸೆಯನ್ನು ಕಾಂಗ್ರೆಸ್ ಕೊಟ್ಟಿದೆ. 2025ರಿಂದ, ಅಂದ್ರೆ ಮುಂದಿನ ವರ್ಷ ನಡೆಯುವಂತಹ ವಿಧಾನಸಭಾ ಚುನಾವಣೆಯಿಂದಲೇ ಚುನಾವಣೆಗಳಲ್ಲಿ ಲೋಕಸಭೆ, ರಾಜ್ಯಸಭೆ ಮತ್ತು ವಿಧಾನಸಭಾ ಚುನಾವಣೆಗಳಲ್ಲಿ ಏನು ಮಹಿಳೆಯರಿಗೆ ಮೂರನೇ ಎರಡರಷ್ಟು ಮೀಸಲಾತಿ ಕೊಡಬೇಕು ಎನ್ನುವಂತಹ ಮಾತೇನಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನನ್ನು ಜಾರಿಗೊಳಿಸಿದ್ರು. ಬಟ್ ನರೇಂದ್ರ ಮೋದಿ ಅವರ ಸರ್ಕಾರ ತತ್ಕ್ಷಣಕ್ಕೆ ಅದನ್ನು ಜಾರಿಗೊಳಿಸಿಲ್ಲ. ಇವರು ಹೇಳಿರುವಂಥದ್ದು ಡಿಲಿಮಿಟೇಷನ್ ಮಾಡಿ ನಾವು ಅದಾದ ಮೇಲೆ ಅದನ್ನು ಜಾರಿಗೊಳಿಸುವುದು ಅಂತೇಳಿ. ಬಟ್ ಕಾಂಗ್ರೆಸ್ ಏನು ಹೇಳಿದೆ, ಮುಂದಿನ ವರ್ಷದಿಂದ ನಡೆಯುವಂತಹ ವಿಧಾನಸಭಾ ಚುನಾವಣೆಯಲ್ಲೇ ಮಹಿಳೆಯರಿಗೆ ಮೂರನೇ ಒಂದರಷ್ಟು ಮೀಸಲಾತಿಯನ್ನ ನಾವು ಶಾಸನಸಭೆಗಳಲ್ಲಿ ಕೊಡ್ಲಿಕ್ಕೆ ಕಾನೂನನ್ನು ತರ್ತೀವಿ ಅಂತೇಳಿ ಕಾಂಗ್ರೆಸ್ ವಾಗ್ದಾನವನ್ನ ಮಾಡಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ SC, ST ಮತ್ತು OBCಗಳಿಗೆ ಮೀಸಲಾತಿಯನ್ನ ತರಲಿಕ್ಕೆ, OBC ವಿದ್ಯಾರ್ಥಿಗಳಿಗೆ, SC, ST, OBC ವಿದ್ಯಾರ್ಥಿಗಳಿಗೆ ಮೀಸಲಾತಿಯನ್ನ ತರಲಿಕ್ಕೆ ನಾವು ನಿರ್ಧಾರವನ್ನ ಕೈಗೊಂಡಿದ್ದೀವಿ ಅಂತ ಹೇಳಿದೆ. ಉದ್ಯೋಗಸ್ಥ ಮಹಿಳೆಯರಿಗೆ, this is one of the best initiative ಅಂತಾನೆ ಹೇಳ್ಬೋದು. ಉದ್ಯೋಗಸ್ಥ ಮಹಿಳೆಯರಿಗೆ ಪ್ರತಿ ಜಿಲ್ಲೆಯಲ್ಲಿ ಮಹಿಳಾ ಹಾಸ್ಟೆಲ್ಗಳ ಸ್ಥಾಪನೆ. ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ, ಮೈಸೂರಿನಂತಹ ನಗರಗಳಲ್ಲಿ, ಹುಬ್ಬಳ್ಳಿಯಂತಹ ನಗರಗಳಲ್ಲಿ, ತುಮಕೂರಿನಂತಹ ನಗರಗಳಲ್ಲಿ ಎಲ್ಲಿ ಮಹಿಳಾ ಉದ್ಯೋಗಗಳ ಪ್ರಮಾಣ ಜಾಸ್ತಿ ಇದೆಯೋ ಅಂತಹ ನಗರಗಳಲ್ಲಿ, ಅಂತಹ ಜಿಲ್ಲೆಗಳಲ್ಲಿ ಮಹಿಳಾ ಹಾಸ್ಟೆಲ್ಗಳನ್ನು, ಉದ್ಯೋಗಸ್ಥ ಮಹಿಳೆಯರಿಗೋಸ್ಕರ ಮಹಿಳಾ ಹಾಸ್ಟೆಲ್ಗಳನ್ನು ಸ್ಥಾಪನೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಸಹಜವಾಗಿ ಅದು ಉಳಿತಾಯಕ್ಕೂ ಕೂಡ ದಾರಿ ಮಾಡಿ ಕೊಡುತ್ತೆ. ಸೊ ಒಳ್ಳೆಯ ಕ್ರಮ. ಬಡವರಿಗೆ ಸರ್ಕಾರಿ ಭೂಮಿ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ನಾವು ನಿರ್ಧಾರವನ್ನು ಕೈಗೊಳ್ತೀವಿ ಎನ್ನುವಂತಹ ಅಂಶವನ್ನು ಹೇಳಿದೆ. ಹೆದ್ದಾರಿಗಳಲ್ಲಿ ಟೋಲ್ ಸಂಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ನಿಯಮಗಳನ್ನು ಬದಲಾವಣೆ ಮಾಡ್ತೀವಿ ಎನ್ನುವಂಥ ವಾಗ್ದಾನವನ್ನು ಕಾಂಗ್ರೆಸ್ ಮಾಡಿದೆ. ಆಗ್ಬೇಕಾಗಿರುವಂತಹ ದೊಡ್ಡ ಸುಧಾರಣೆ ಇದು ಈ ದೇಶದಲ್ಲಿ. ಕಾರಣ, ನಾವು ರಸ್ತೆ ನಿರ್ಮಾಣಕ್ಕೋಸ್ಕರ ಜನಸಾಮಾನ್ಯರು ತೆರಿಗೆಯನ್ನು ಕಟ್ತಾರೆ. ವಾಹನ ಖರೀದಿ ಇರ್ಬೋದು, ಇಂಧನ ಖರೀದಿಯ ಸಂದರ್ಭದಲ್ಲಿ ಇರ್ಬೋದು. ಆದಾಗ್ಯೂ ಕೂಡ ಮತ್ತೆ ಆ ರಸ್ತೆ ನಿರ್ಮಾಣ ಆದಾಗ್ಯೂ ಕೂಡ ನಾವು ಮತ್ತೆ ಹೋಗಿ ಟೋಲ್ ಕಟ್ಟಬೇಕು. ಟೋಲ್ ಎಷ್ಟು ವರ್ಷ ಕಟ್ಟಬೇಕು, ಯಾಕೆ ಕಟ್ಟಬೇಕು, ಅದರ ಪರಿಪ್ರಮಾಣ ಎಷ್ಟಿರಬೇಕು, ಯಾವಾಗ ಎಂಡ್ ಮಾಡಬೇಕು, ಇದಕ್ಕೆ ನಮ್ಮಲ್ಲಿ ಸ್ಪಷ್ಟವಾದಂತಹ ನಿಯಮಗಳಿದ್ರೂ ಕೂಡ ಅದು ಇನ್ನೂ ಕಠಿಣವಾಗಿ ಜಾರಿಗೆ ಬಂದಿಲ್ಲ. ಸೊ ಕಾಂಗ್ರೆಸ್ ಹೇಳಿದೆ, ನಾವು ಟೋಲ್ಗಳಿಗೆ ಸಂಬಂಧಪಟ್ಟ ಹಾಗೆ ನಿಯಮಗಳಲ್ಲಿ ಸುಧಾರಣೆಯನ್ನು ತರ್ತೀವಿ ಎನ್ನುವಂಥ ಅಂಶವನ್ನು ಕಾಂಗ್ರೆಸ್ ಹೇಳಿರುವಂಥದ್ದು. ಅದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಕಾಮಗಾರಿಗಳಲ್ಲಿ SC ST ಸಮುದಾಯಕ್ಕೆ ನಾವು ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿದ ಕಾಂಗ್ರೆಸ್. SC ST ಸಮುದಾಯಕ್ಕೆ ನಾವು ಮೀಸಲಾತಿಯನ್ನು ಕೊಡ್ತೀವಿ. ಯಾಕಂತ ಹೇಳಿದ್ರೆ ಆ ಸಮುದಾಯ SC ST OBCಗಳು ಆ ಸಮುದಾಯ ಆರ್ಥಿಕವಾಗಿ ಬಲವರ್ಧನೆ ಆಗಬೇಕು. ಕಾಮಗಾರಿಗಳು ಸಿಕ್ಕಿದ್ರೆ, ಗುತ್ತಿಗೆ ಸಿಕ್ಕಿದ್ರೆ ಅಂತಹ ಸಂದರ್ಭದಲ್ಲಿ ಅವರು ಕೂಡ ಆರ್ಥಿಕವಾಗಿ ಸಬಲರಾಗ್ತಾರೆ. ಸೊ ಇಷ್ಟು ಅಂಶಗಳನ್ನ ಕಾಂಗ್ರೆಸ್ ಹೇಳಿದೆ. ಸೊ ನರೇಂದ್ರ ಮೋದಿ ಅವರ ನಿದ್ದೆಗೆಡಿಸಿರುವಂಥದ್ದು ಇದು. ಮ್ಯಾನಿಫೆಸ್ಟೋವನ್ನ ಹೇಗೋ ಗೊತ್ತು ನರೇಂದ್ರ ಮೋದಿ ಅವರಿಗೆ, ನಾನೂ ಗೊತ್ತು ನರೇಂದ್ರ ಮೋದಿ ಅವರಿಗೆ, ಮೋದಿ ಹೇಳ್ತಾ ಇರುವಂಥದ್ದು ಸುಳ್ಳು ಅಂತ ಹೇಳಿ ಮೋದಿ ಅವರಿಗೇನೆ ಗೊತ್ತು. ಆದ್ರೂ ಕೂಡ ಮೋದಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಬಟ್ ಇರುವಂತಹ ಪ್ರಮುಖ ಅಂಶಗಳು, ಡ್ರಾಸ್ಟಿಕ್ ಅಂಶಗಳು, ಈ ಅಂಶಗಳನ್ನ ನಾವು ಗಮನಿಸಿದ್ರೆ, ಈಗ ನೀವು ಬಿಜೆಪಿಯ ಮ್ಯಾನಿಫೆಸ್ಟೋ ಮತ್ತೆ ಕಾಂಗ್ರೆಸ್ನ ಮ್ಯಾನಿಫೆಸ್ಟೋವನ್ನ ತೆಗೆದು ನೋಡಿದ್ರೆ, ಬಿಜೆಪಿಯ ಮ್ಯಾನಿಫೆಸ್ಟೋದಲ್ಲಿ 10 ವರ್ಷದ ಸಾಧನೆಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಬಟ್ ಜನಸಾಮಾನ್ಯರ ಬಳಿ ಹೋಗಿ ಕೇಳಿದ್ರೆ ಜನಸಾಮಾನ್ಯರು ಬಿಜೆಪಿಯವರು ಏನು ಮ್ಯಾನಿಫೆಸ್ಟೋದಲ್ಲಿ ನಾವು 10 ವರ್ಷ ಹೀಗೆ ಸಾಧನೆ ಮಾಡಿದೀವಿ ಅಂತ ಹೇಳಿದ್ರೆ ಅದನ್ನ ನಂಬಕ್ ರೆಡಿ ಇಲ್ಲ. ಹೊಸದಾಗಿ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಮೂರನೇ ಬಾರಿಗೆ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಬಿಜೆಪಿಯ ಮ್ಯಾನಿಫೆಸ್ಟೋವನ್ನ ತೆಗೆದು ನೋಡಿದ್ರೆ there was no concrete ಆಗಿರುವಂತಹ, ಅತ್ಯಂತ ಸ್ಪಷ್ಟವಾಗಿರುವಂತಹ ಜನಸಾಮಾನ್ಯರ ಆರ್ಥಿಕ ಮತ್ತು ಸಾಮಾಜಿಕ ಬಲವರ್ಧನೆಗೆ ಅಲ್ಲಿ ಯಾವುದೇ ಅಂಶಗಳಿಲ್ಲ. ನ್ಯಾಷನಲಿಸಮು, ಧರ್ಮ ಹೌದು, ಆದ್ರೆ ಜನ ಅವರ ದಿನನಿತ್ಯದ ಖರ್ಚು ವೆಚ್ಚ, ದಿನನಿತ್ಯದ ಆರ್ಥಿಕ ಸುಧಾರಣೆಗಳು, ಧರ್ಮದ ಆಲೋಚನೆಗಳು ಸಾವಿರ ಇರ್ಬೋದು, ಆದ್ರೆ ಅವರ ಸಾಮಾಜಿಕ ಮತ್ತು ಆರ್ಥಿಕ ಸುಧಾರಣೆಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಮ್ಯಾನಿಫೆಸ್ಟೋದಲ್ಲಿ ಸ್ಪಷ್ಟವಾದಂಥ ಅಂಶಗಳಿಲ್ಲ. ಬಿಜೆಪಿ ಮ್ಯಾನಿಫೆಸ್ಟೋ ನಾನು ಓದಿದ್ದೀನಿ, ಕಾಂಗ್ರೆಸ್ ಮ್ಯಾನಿಫೆಸ್ಟೋವನ್ನು ಓದಿದ್ದೀನಿ, ಕಂಪ್ಲೀಟ್ಲಿ ಓದಿದ್ದೀನಿ, ಕಂಪ್ಲೀಟ್ ಓದಿ ಕಂಟೆಂಟ್ ಅನ್ನು ಮಾಡ್ತಾ ಇರುವಂಥದ್ದು. So this is drastic change. ಕಾರಣ ಏನು ಅಂತ ಹೇಳಿದ್ರೆ, ಆರ್ಥಿಕ ಮತ್ತು ಸಾಮಾಜಿಕ ಬಲವರ್ಧನೆ ಒಂದು ದೇಶದ ಆರ್ಥಿಕತೆಯ ಮತ್ತು ಸಾಮಾಜಿಕ ಹಿತದೃಷ್ಟಿಯಲ್ಲಿ ಅತ್ಯಂತ ಮಹತ್ವದ್ದು. ಜನಸಾಮಾನ್ಯರ ಕೈಯಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರೆ ಯಾವ ದೇಶದ ಆರ್ಥಿಕತೆಯು ಬಲವರ್ಧನೆ ಆಗಲ್ಲ. ಆರ್ಥಿಕತೆ ಬಲವರ್ಧನೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಸಾಮಾಜಿಕ ವಿಷಮ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಸೊ ಆರ್ಥಿಕವಾಗಿ ಬಲವರ್ಧನೆ ಮಾಡುವಂಥದ್ದು, ಉದ್ಯೋಗ ಸೃಷ್ಟಿ ಇರ್ಬೋದು, ಜನರ ಕೈಗೆ ಖರ್ಚಿಗೆ ದುಡ್ಡು ಕೊಡುವಂಥದ್ದು, ಎಲ್ಲ ಎಕನಾಮಿಕ್ ಸೈಕಲ್ ಎಲ್ಲವೂ ಕೂಡ ಒಂದು ವರ್ತುಲ ಅದು. ಸೊ ಆ ಅಂಶವನ್ನ ಕಾಂಗ್ರೆಸ್ ಹೇಳಿದೆ. ಸೊ ನರೇಂದ್ರ ಮೋದಿ ಅವರಿಗೆ ಸಹಜವಾಗಿ ಆಲೋಚನೆ ನೋಡಿ, ನರೇಂದ್ರ ಮೋದಿ ಅವರು ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಿಲ್ಲ, ಡಾಲರ್ ಬಗ್ಗೆ ಮಾತಾಡ್ತಾ ಇಲ್ಲ, ಜಾತಿ ಗಣತಿ ಬಗ್ಗೆ ಮಾತಾಡ್ತಾ ಇಲ್ಲ, ಏನಾದ್ರ ಬಗ್ಗೆನೂ ಮಾತಾಡ್ತಿಲ್ಲ ನರೇಂದ್ರ ಮೋದಿ ಅವರು. ಧರ್ಮ, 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 ಮಂಗಳಸೂತ್ರ, ಮುಸ್ಲಿಮು, ಅದು ಇದು ಅಂತೇಳಿ. ಕಾರಣ, ನರೇಂದ್ರ ಮೋದಿ ಅವರಿಗೆ ಕಾಂಗ್ರೆಸ್ನ ಮ್ಯಾನಿಫೆಸ್ಟೋ ನಿದ್ದೆಗೆಡಿಸಿದೆ.